BJP ಮತ್ತು JDS ಮೈತ್ರಿ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಸ್ಪರ್ಧೆ ವಿಚಾರಕ್ಕೆ ಸಂಬಂಧಪಟ್ಟಂತೆ Sunil Kumar ಮಾತನಾಡಿದ್ದಾರೆ. ಈಗಾಗಲೇ ಬೇಕಾಗಿರುವಂತಹ ಮತಗಳ ಜೋಡಣೆಗೆ ಯಾವ ರೀತಿಯ ಪ್ರಯತ್ನವನ್ನ ಮಾಡಬೇಕು, ಆ ಎಲ್ಲ ಪ್ರಯತ್ನವನ್ನ ಮಾಡಲಾಗಿದೆ. ಗೆಲುವಿಗೆ ಯಾವ ರೀತಿಯ ಪ್ರಯತ್ನವನ್ನ ಮಾಡಬೇಕು ಅದನ್ನು ಮಾಡಲಾಗಿದೆ ಎನ್ನುವಂಥ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. 4 ಸ್ಥಾನಗಳಿಗೆ 5ನೇ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಇರೋದ್ರಿಂದಾಗಿ BJP ಹೆಚ್ಚುವರಿ ಮತ ಹಾಗೂ JDS ಮತ ಬೀಳುತ್ತೆ. ಕೊರತೆ ಬೀಳುವಂತಹ ಮತ ಏನಿದೆ ಆ ಮತಗಳನ್ನು ಪಡೆಯೋದಕ್ಕೆ ಯಾವ ರೀತಿಯ ಪ್ರಯತ್ನ ಮಾಡಬೇಕು ಅದನ್ನು ಮಾಡಲಾಗಿದೆ ಅನ್ನೋದು Sunil Kumar ಮಾತು.
ಮತ್ತು JDS ಮತಗಳು ನಮ್ಮ ಹೆಚ್ಚುವರಿ ಮತಗಳು ವರ್ಗಾಯಿಸ್ತವೆ. ಕೊರತೆ ಬೀಳುವಂತ ಮತವನ್ನು ಯಾವ ರೀತಿ ತಗೊಳ್ಬೇಕು ಅಂತೇಳಿ ಅಭ್ಯರ್ಥಿ ಯೋಚನೆ ಮಾಡಿದ್ದಾರೆ. ಮತ್ತು JDS ಮತಗಳು ನಮ್ಮ ಹೆಚ್ಚುವರಿ ಮತಗಳು ವರ್ಗಾಯಿಸ್ತವೆ. ಕೊರತೆ ಬೀಳುವಂತ ಮತವನ್ನು ಯಾವ ರೀತಿ ತಗೊಳ್ಬೇಕು ಅಂತೇಳಿ ಅಭ್ಯರ್ಥಿ ಯೋಚನೆ ಮಾಡಿದ್ದಾರೆ. ಮತ್ತು JDS ಮತಗಳು ನಮ್ಮ ಹೆಚ್ಚುವರಿ ಮತಗಳು ವರ್ಗಾಯಿಸ್ತವೆ. ಕೊರತೆ ಬೀಳುವಂತ ಮತವನ್ನು ಯಾವ ರೀತಿ ತಗೊಳ್ಬೇಕು ಅಂತೇಳಿ ಅಭ್ಯರ್ಥಿ ಯೋಚನೆ ಮಾಡಿದ್ದಾರೆ. ಮತ್ತು JDS ಮತಗಳು ನಮ್ಮ ಹೆಚ್ಚುವರಿ ಮತಗಳು ವರ್ಗಾಯಿಸ್ತವೆ. ಕೊರತೆ ಬೀಳುವಂತ ಮತವನ್ನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.